ಆತ್ಮೀಯ ವೀಕ್ಷಕ ಬಂಧುಗಳಿಗೆ ಎಲ್ಲರಿಗೂ ನಮಸ್ಕಾರ. ಈ ದಿನದ ಎಪಿಸೋಡ್ನಲ್ಲಿ ನಾನು ಸುಂದರವಾಗಿರ್ತಕ್ಕಂಥ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಚಿತ್ರದ ಒಂದು ಅದ್ಭುತವಾದಂತಹ ಗೀತೆಯನ್ನ ತಮ್ಮ ಮುಂದೆ ಗಾಯನ ಮತ್ತು ವಾದನವನ್ನು ಪ್ರಸ್ತುತಿ ಮಾಡ್ತೀನಿ. ಹಾಡು ಮತ್ತು ರಾಗದ ಬಗ್ಗೆ ಪರಿಚಯ ಮಾಡುವ ಮೊದಲು ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನಕಾರಿಯಾದಂಥ ಕಾಮೆಂಟ್, ಶೇರ್, ಲೈಕ್ ನೀಡಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ಚಿತ್ರ 1990ರ ದಶಕದಲ್ಲಿ ತೆರೆಕಂಡ ಕನ್ನಡದ ಭಕ್ತಿ ಪ್ರಧಾನವಾದಂಥ ಚಲನಚಿತ್ರ ಶಬರಿಮಲೆ ಸ್ವಾಮಿ ಅಯ್ಯಪ್ಪ. ತಾರಾಗಣ ತಾವೆಲ್ಲ ನೋಡಿದಿರಿ ಚಿತ್ರನ. Srinivas Murthy sir, Geetha madam, master Sanjay sir ಮತ್ತು ಮಾಸ್ಟರ್ ಮಂಜುನಾಥ್ ಸರ್ ಮುಂತಾದ ರಮೇಶ್ ಭಟ್ ಸರ್ ಮುಂತಾದ ಅಮೋಘವಾದಂಥ ನಟರು ಅಭಿನಯಿಸಿದ್ದಾರೆ. ಮಣಿಕಂದನ್ ಅಂತ ತೆಲುಗ ಮಲಯಾಳಂನೂ ಕೂಡ ಇದು ಚಿತ್ರ ಬಂತು. ಇದರ ಸಂಗೀತ KV Mahadevan sir. ಹಾಡು ತಾವೆಲ್ಲ ಕೇಳಿದರೆ ನೀ ನಮ್ಮ ಗೆಲುವಾಗಿ ಬಾ ಅಂತ BR ಛಾಯಾ ಮೇಡಮ್ ಅದ್ಭುತವಾಗಿ ಹಾಡಿದ್ದಾರೆ ತಮ್ಮ ಮಧುರವಾದ ಸಿರಿ ಕಂಠದಲ್ಲಿ. ಇದು ರಾಗ ಹಂಸಧ್ವನಿ ಮತ್ತು ಆದಿತಾಳ ಭಜನ್ ಟೇಕ್ ಬರ್ತಿದೆ. ಹಂಸಧ್ವನಿ ಬಗ್ಗೆ ನಾನೇನು ಹೇಳಬೇಕಾಗಿಲ್ಲ, ಹಿಂದೆ ಹಲವಾರು ಬಾರಿ ಹೇಳಿದ್ದೀನಿ, ತಮಗೆಲ್ಲ ಗೊತ್ತಿರ್ತಿದೆ ಸಾಮಾನ್ಯವಾಗಿ. ಆದರೂ ಮತ್ತೊಮ್ಮೆ ಹೇಳೋದು ನನ್ನ ಕರ್ತವ್ಯ, ಹೇಳ್ತೀನಿ. ರಾಗ ಹಂಸಧ್ವನಿ 28ನೇ 29ನೇ ಧೀರ ಶಂಕರಾಭರಣಂ ರಾಗದಲ್ಲಿ ಒಂದು ಜನ್ಯ ರಾಗ, ಔಡವ ವರ್ಗದ ಒಂದು ರಾಗ. ಆಧಾರ ಸಡ್ಜ ಸಿ ಶಾರ್ಪ್ ಇದೆ ಹೇಳ್ತೀನಿ. ಇದರ ಶ್ರುತಿ ಶ್ರೀ ಶಾರ್ಪು ನಾನು ನುಡಿಸೋದು. ಸರಿ ಗ ಪ ನಿ ಸ ಸಾ ನಿ ಪ ಗ ರೇ ಸ. ಆಧಾರ ಸಡ್ಜ ಚತುರ್ಥಿ ಅಂತರ್ಗಾಂಧಾರ ಪಂಚಮ ಕಾಕಲಿ ನಿಷಾದ ತಾರಾ ಸಡ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಾ ಸಡ್ಜ, ಕಾಕಲಿ ನಿಷಾದ, ಪಂಚಮ, ಅಂತರ್ಗಾಂಧಾರ, ಚತುರ್ಥ ರಿಷಭ, ಆಧಾರ ಸಡ್ಜ. ಸರಿ ಗ ಪ ನಿ ಸ ಸಾ ನಿ ಪ ಗ ರೇ ಸ. ಹೆಚ್ಚಾಗಿ ಈ ಗಣಪತಿ ಹಾಡುಗಳು, ಗಣಪತಿ ದೇವರ ಹಾಡುಗಳು ಈ ರಾಗದಲ್ಲಿ ತುಂಬ ಮನಮೋಹಕವಾಗಿ ಇದು ಮಾಡಿದ್ದಾರೆ. ಈಗ ಹಾಡನ್ನು ಪ್ರಾರಂಭಿಸೋಣ. ಮೊದಲು ಸಾಕಿ ಬರ್ತಿದೆ, 3 ಲೈನು. ಹಾಡನ್ನು ಪ್ರಾರಂಭಿಸೋಣ. ಗಣಪತಿಯೇ ಬುದ್ಧಿದಾತನೇ ಸಿದ್ಧಿನಾಥನೇ ಸಲಹೋ ಗಣೇಶ ವಿದ್ಯಾಧಿಪನೇ ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ. ಗುರುಕುಲಕ್ಕೆ ವರವಾಗಿ ಗುರಿ ತೋರೋ ಗುರುವಾಗಿ ಪೊರೆ ನೀನು ಎಂದೆಂದು ಕರುಣಾಳು ಬಾಬಂದು, ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ. ಬಾಳಲ್ಲಿ ಒಂದಾಗಿ ಬಾ ನಮ್ಮ ಜೊತೆಯಾಗಿ, ಕ್ಷಣ ಕ್ಷಣವೂ ನಮಗಾಗಿ ನೆರವಾಗು ಬೆಳಕಾಗಿ. ಬಾಳಲ್ಲಿ ಒಂದಾಗಿ ಬಾ ನಮ್ಮ ಜೊತೆಯಾಗಿ, ಕ್ಷಣ ಕ್ಷಣವೂ ನಮಗಾಗಿ ನೆರವಾಗು ಬೆಳಕಾಗಿ. ದಯೆ ಇರಲಿ ನಮ್ಮಲ್ಲಿ, ಗತಿ ನೀನೆ ಹಾದಿಯಲಿ, ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ.
ನಿಧಿಯಾಗಿ ವಿಧಿಯಾಗಿ ಸುಧೆ ತುಂಬು ಒಲವಾಗಿ, ಕಿರಿಯಾದ ಸಿರಿ ನೀನು ಈ ಬಾಳ ಸವಿಜೇನು. ನಿಧಿಯಾಗಿ ವಿಧಿಯಾಗಿ ಸುಧೆ ತುಂಬೋ ಒಲವಾಗಿ, ಕಿರಿಯಾದ ಸಿರಿ ನೀನು ಈ ಬಾಳ ಸವಿಜೇನು. ದಯೆ ಇರಲಿ ನಮ್ಮಲ್ಲಿ ಗತಿ ನೀನೇ ಹಾದಿಯಲಿ, ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ. ಗುರುಕುಲಕ್ಕೆ ವರವಾಗಿ ಗುರಿ ತೋರೋ ಗುರುವಾಗಿ, ಕೊರೆ ನೀನು ಎಂದೆಂದು ಕರುಣಾಳು ಬಾ ಬಂದು, ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ. ಆತ್ಮೀಯ ವೀಕ್ಷಕ ಬಂಧುಗಳೇ, ತುಂಬ ಮಧುರವಾದಂಥ ಹಾಡು ಇದು. ನುಡಿಸೋದು ತುಂಬ ತಾರ ಸಡ್ಜದಿಂದ ಜಾಸ್ತಿ ಪ್ರಯೋಗ ಆಗೋದ್ರಿಂದ ಹಾಡುವಾಗ ಸುಸ್ತಾಗ್ತಿದ್ರು ಕೆಲವರು ಹಾಡಲ್ಲ. ತುಂಬ ಚೆನ್ನಾಗಿದೆ, ನಾಟಕದಲ್ಲಿ ಭಜನೆಯಲ್ಲಿ ಹಾಕೋಬೋದು. ನಾನು ಇದನ್ನು ಸ್ಯಾಕ್ಸೋಫೋನ್ ಇದು ಟ್ಯೂನಲ್ಲಿ ತೋರಿಸ್ತೀನಿ ನೋಡಿ. ತಾರಾ ಸಜ್ಜ ನೋಡಿ, ಅಂತರ್ಗಾಂಧಾರ ಪಂಚಮದಿಂದ ತಾರಾ ಸಜ್ಜ ಅಂತರ್ಗಾಂಧಾರಕ್ಕೆ ಪ್ರಯೋಗ ಆಗುತ್ತೆ ನೋಡಿ.
ಗೆಲುವ ಪಲ್ಲವಿ ಅನುಪಲ್ಲವಿ. ಪಲ್ಲವಿ ಅನುಪಲ್ಲವಿ ಆಗ್ತದೆ. ಇಂದು ಒಂದು ಎರಡು ಚರಣ, ಒಂದು ಚರಣ ಅಂದರೆ ಇದು ತಾರಸ್ಥಿತಿಯಲ್ಲೇ ಬರ್ತಿದೆ. ಹಾಗಾಗಿ ಎರಡು ಸ್ಟ್ಯಾಂಜ ಇದೆ ನೋಡಿ. ಇಷ್ಟೇ. ನೆಕ್ಸ್ಟ್ ಸ್ಟ್ಯಾಂಜ ಸೇಮ್ ಇದೇ ರೀತಿ ಒಂದು ಸ್ಟ್ಯಾಂಜ ಕಲ್ತರೆ ಎರಡು ಸ್ಟ್ಯಾಂಜ ನುಡಿಸಿದಾಗೆ. ನಿಧಿಯಾಗಿ ವಿಧಿಯಾಗಿ ಸುದೆ ತುಂಬು ಒಲವಾಗಿ, ಸಿಹಿಯಾದ ಸಿರಿ ನೀನು ಈ ಬಾಳ ಸವಿಜೇನು, ದಯೆ ಇರಲಿ ನಮ್ಮಲ್ಲಿ ಗತಿ ನೀನೇ ಆದಿಯಲ್ಲಿ. ಮೊದಲು ಪ್ರತಿಯೊಂದು ತಮಗೆ ಈ ನಡೆ ಪ್ರಸ್ತಾರ ಅನುಕೂಲ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಇದನ್ನು ಹೆಚ್ಚಾಗಿ ವೀಕ್ಷಣೆ ಮಾಡಿದ್ರೆ ಮುಂದೆ ಇದನ್ನು ಸ್ವರ ಪ್ರಸ್ತಾರ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಮುಂದಿನ ಹೊಸ ಸಂಚಿಕೆಯಲ್ಲಿ ಹೊಸ ವಿಡಿಯೋದ ತಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.